ನನ್ನ ಮಗ ಡಿಸ್ಟಿಂಕ್ಷನ್ ಇದ್ದಾನೆ, ಇಡೀ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಂಥ ವ್ಯಕ್ತಿ, ಅವನಿಗೂ ಕೂಡ ಇವತ್ತು ನೌಕರಿ ಇಲ್ಲ. ಏನು ಮಾಡಬೇಕು? ಎಲ್ಲಿದೆ ಅಭಿವೃದ್ಧಿ?
ಹದಿನೈದು ಲಕ್ಷ ಅಕೌಂಟಿಗೆ ಹಾಕಿ ಅಂದರು, ಇದುವರೆಗೂ ಒಂದು ರೂಪಾಯಿನೂ ಹಾಕಿಲ್ಲ. ಸುಳ್ಳು ಸುಳ್ಳು ಸರ್ಕಾರ ಮಾಡ್ತೈತೆ ಬಿ ಜೆ ಪಿ ಸರ್ಕಾರ. ಯುವಕರೆಲ್ಲ ಹಾಳು ಮಾಡ್ತೈತೆ.
ಬಿ ಜೆ ಪಿ ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ಲ ಸರ್, ಮೋದಿ ಮಾಡ್ತಿರೋ ಕೆಲಸ ಹೊರದೇಶದವರೇ ಅಪ್ರಿಷಿಯೇಟ್ ಪಡ್ತಾ ಇದ್ದಾರೆ, ನಾವು ಪಡೆದ್ರಾಗೆ ಏನು ತಪ್ಪಿಲ್ಲ.
ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆನ ತಂದಿಟ್ಬಿಟ್ಟು ರಾಜಕಾರಣ ಮಾಡ್ತಿದ್ದಾರೆ, ಅದು ಮುಖ್ಯವಾಗಿ ಬಹಳಷ್ಟು ದೊಡ್ಡ ದಡ್ಡತನ ಅಂತಲೇ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ತುಂಬ ವೇಸ್ಟ್ ಅನಿಸುತ್ತೆ, ಯಾಕಂದರೆ ಸೋಮಾರಿಗಳು ಆಗ್ತಾರೆ ಎಲ್ಲ.
ಆ ಯೋಜನೆಯಿಂದನೇ ಓಡಾಡ್ತೀವಿ, ಫ್ರೀ ಕೊಡ್ತಾರಂದ್ರೆ ಯಾರು ಬಿಡ್ತಾರೆ?
ಈ ಎಲೆಕ್ಷನ್ ಟೈಮಾಗೆ ರಾಮನ್ ಕುಣಿಸ್ತಾರೆ, ಈ ಎಲೆಕ್ಷನ್ ಸಾಬ್ರನ್ನು ಅವನೇ ಯಾವನ್ನ ಹೊಡೆದು ಸಾಬ್ರು ಹೊಡೆದ ಅಂತಾರೆ. ಮೋದಿ ಮೋದಿದು ಇದೇ ಪ್ಲಾನ್, ಇನ್ನೇನು ಪ್ಲಾನ್ ಇಲ್ಲ.
ಅವ್ರು ಏನು ಹಾಕ್ತಾರಪ್ಪ, ಏನು ಸರ್ಕಾರ ಏನು ಅನುಕೂಲ ಮಾಡೈತೆ, ಯಾವ ಸರ್ಕಾರ ಏನು ಅನುಕೂಲ ಮಾಡೈತೆ ಹೇಳು. ಯಾವ ಸರ್ಕಾರನೂ ಅಷ್ಟೇ, ಬಿ ಜೆ ಪಿ ಬಂದರೆ ಅಷ್ಟೇ, ಕಾಂಗ್ರೆಸ್ ಬಂದರೆ ಅಷ್ಟೇ.
ಕಳೆದೋಗಿರ್ತಕ್ಕಂಥ ಇತಿಹಾಸನ ಮತ್ತೆ ಉಳಿಸ್ಬೇಕಂದ್ರೆ ಮೋದಿ ಸರ್ಕಾರ ಬರಲೇಬೇಕು.
VarthaBharati ವೀಕ್ಷಕರಿಗೆ ಸ್ವಾಗತ. ನಾನು ಹೊಳೆಯಪ್ಪ ಕೆ ಸಾಕ್ಯ, Chitradurga. ವೀಕ್ಷಕರೇ, ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಕಾವು ರಂಗೇರ್ತಾ ಇದೆ. Chitradurga ಲೋಕಸಭಾ ಕ್ಷೇತ್ರವು ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದ್ದು, ಆರು ವಿಧಾನಸಭಾ ಕ್ಷೇತ್ರಗಳು ಹಾಗೂ ತುಮಕೂರು ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡ ಲೋಕಸಭಾ ಕ್ಷೇತ್ರವಾಗಿದೆ. ಇಲ್ಲಿನ ಮತದಾರರು ಯಾವ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಕಾರಣರಾಗ್ತಾರೆ ಅನ್ನೋದನ್ನು ಬನ್ನಿ ನಾವು ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ.
ಇವತ್ತು ಆಡಳಿತ ನಡೆಸ್ತಿರುವ ನರೇಂದ್ರ ಮೋದಿಯವರ ಸರ್ಕಾರ, ಅವರು ಈಗಾಗಲೇ ಬಹಿರಂಗವಾಗಿ ಅವರ ಅಭ್ಯರ್ಥಿಗಳು ಮತ್ತು ಅವರ ಮಾಜಿ ಸಂಸದರುಗಳು ನೇರವಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದರೆ, ನಾವು ಪೂರ್ಣ ಬಹುಮತ ಬಂದಿದ್ದೇ ಆದರೆ ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅನ್ನೋ ಒಂದು ಇದನ್ನು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರಂಥ ಪವಿತ್ರ ಗ್ರಂಥ ಸಂವಿಧಾನ ಏನಿದೆ, ಈ ಈ ದೇಶದ ಬಹುಸಂಖ್ಯಾತರು ಏನು ನಾವು ಶೇಕಡ ಎಂಬತ್ತು ಭಾಗ ನಾವಿದ್ದೇವೆ, ಏನು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವರೆಲ್ಲರಿಗೂ ಕೂಡ ಎಲ್ಲ ಜಾತಿಯ ಎಲ್ಲ ವರ್ಗದವರಿಗೂ ಬಡವರಿಗೂ ಕೂಡ ಸಂವಿಧಾನ ರಕ್ಷಣೆ ಕೊಟ್ಟಿದೆ, ನ್ಯಾಯ ಕೊಟ್ಟಿದೆ, ನಮಗೆಲ್ಲ ಅವಕಾಶಗಳನ್ನ ಒದಗಿಸ್ಕೊಟ್ಟಿದೆ. ಅಂಥ ಪವಿತ್ರ ಗ್ರಂಥನೇ ಕೂಡ ಇವರು ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಥವಾ ಸಂವಿಧಾನವನ್ನು ಆ ಮನುಸ್ಮೃತಿನ ಜಾರಿಗೆ ತರ್ತೀವಿ ಅಂತ ಹೇಳ್ತಿರೋದನ್ನು ನಾವು ಘೋರವಾಗಿ ಖಂಡಿಸ್ತೇವೆ. ಸಮಬಾಳು ಸಾಮಾಜಿಕ ನ್ಯಾಯನ ಅಳವಡಿಸಿಕೊಂಡಿರುವಂಥ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ಪ್ರಧಾನಿ ಆಗಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಚುನಾವಣೆಯಲ್ಲಿ ನೀವು ಯಾರಿಗೆ ಮತದಾನ ಮಾಡ್ತೀರಾ?
ಬಿ ಜೆ ಪಿ ಕ್ಯಾಂಡಿಡೇಟಿಗೆ.
ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಯಾಕೆ ಬಿಜೆಪಿಗೆ ನೀವು?
ತುಂಬ ಅಭಿವೃದ್ಧಿ ಮಾಡಿದರೆ, ತುಂಬ ಕೆಲಸ ಮಾಡ್ತಾರೆ. ನಮ್ಮ ದೇಶನ ಅಂದರೆ ಮುಂಚೆ ಎಲ್ಲ ತುಂಬ ಇದು ನೋಡ್ತಿದ್ರು, ಇವಾಗ
ಇಂಪ್ರೂವ್ ಮಾಡಕ್ ನೋಡಿ.
ಇಂಪ್ರೂವ್ ಮಾಡಿದ್ದಾರೆ. ಎಲ್ಲ ಮೂರನೇ ಸ್ಥಾನದ ಎರಡನೇ ಸ್ಥಾನದಲ್ಲಿದೆ. ಮತ್ತೆ ಇದೊಂದು ಚಾನ್ಸ್ ಕೊಟ್ಟರೆ ಫಸ್ಟ್ನೇ ಸ್ಥಾನದಲ್ಲಿ ಬರ್ಬೋದು ಅಂತ.
ಕಾಂಗ್ರೆಸ್ಸಿನ ಕಾಂಗ್ರೆಸ್ನವರು ತಂದಿರೋ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಾ?
ತುಂಬ ವೇಸ್ಟ್ ಅನಿಸುತ್ತೆ, ಯಾಕಂದರೆ ಸೋಮಾರಿಗಳು ಆಗ್ತಾರೆ ಎಲ್ಲ.
ಆ ಯೋಜನೆಯಿಂದಾನೇ ಓಡಾಡ್ತೀವಿ. ಫ್ರೀ ಕೊಡ್ತಾರಂದ್ರೆ ಯಾರು ಬಿಡ್ತಾರೆ?
ನಮ್ಮ ಮತ ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾರೆ?
ಇಲ್ಲ, ನಾವು ಹುಡುಗ ಆದಾಗ್ಲಿದ್ದ ನೋಡ್ತಾ ಇದೀವಿ. ನಮಗೆ ಕಾಂಗ್ರೆಸ್ಸೇ ಎಲ್ಲ ಯಾವತ್ತಿಗೆ ಇದು ಮಾಡ್ತೀರಿ. ನಾವೇನು ಯಾವ ಪಕ್ಷ ಯಾವ ಇದು ನಾವೇನು ರೂಪಾಯಿ ತಿಂದಿಲ್ಲ. ಅದು ಬಡವ್ರ ಬಗ್ಗರಿಗೆ ಚೆನ್ನಾಗಂತ ರೈತರ ರೈತ್ರಿಗೆ ಇದು ಬಿ ಜೆ ಪಿ ಏನೂ ಮಾಡೇ ಕೊಟ್ಟಿಲ್ಲ.
ಹದಿನೈದು ಲಕ್ಷ ಅಕೌಂಟಿಗೆ ಹಾಕಿ ಅಂದರು, ಇದುವರೆಗೂ ಒಂದು ರೂಪಾಯಿನೂ ಹಾಕಿಲ್ಲ. ಸುಳ್ಳು ಸುಳ್ಳು ಸರ್ಕಾರ ಮಾಡ್ತೈತೆ ಬಿ ಜೆ ಪಿ ಸರ್ಕಾರ. ಯುವಕರೆಲ್ಲ ಹಾಳು ಮಾಡ್ತೈತೆ. ಲೆಟ್ರಿನ್ಗೆ ಹೋದ್ರು ಜಿ ಎಸ್ ಟಿ, ಟೀ ಕುಡಿಯೋಕೆ ಹೋದ್ರು ಜಿ ಎಸ್ ಟಿ. ಇನ್ನೇನಕ್ಕೆ ಬೇಕ್ರಿ ಸರ್ಕಾರ, ಭಾರತ ಸರ್ಕಾರ?
ಇದೆಯಾ?
ಎಲ್ಲರಿಗೂ ರಾಮ ಬೇಕ್ರಿ, ಎಲ್ಲರಿಗೂ ರಾಮ, ಎಲ್ಲರಿಗೂ ಭಕ್ತ ಭಕ್ತ ಆತ ರಾಮ. ಅವ್ರೊಬ್ರಿಗೆ ಭಕ್ತ ಅಲ್ಲ, ಬಿ ಜೆ ಪಿ ಒಬ್ರಿಗೆ ಪಕ್ಷಕ್ಕೆ ಭಕ್ತ ರಾಮ ಮಂದಿರ ಅಲ್ಲ, ಇಡೀ ಕೋಟ್ಯಾಂತರ ಜನಗಳಿಗೆ ರಾಮ.
ನಮ್ಮ ಮತ ಬಿ ಜೆ ಪಿಗೆ. ಆದ್ರೆ ನಾನು ಹೇಳೋದು ಇಷ್ಟು, ಪ್ರತಿ ಸಾರಿನೂ ಕೂಡ ಈ ಬೇರೆ ಜಿಲ್ಲೆಗೆ ಕೊಡ್ತಾಯಿದ್ದಾರೆ, ಬೇರೆ ಡಿಸ್ಟಿಕ್ನವ್ರಿಗೆ. ಅದು ಯಾಕೋ ಏನು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ. ಇಲ್ಲಿ Chitradurga ಏನಾಗೈತೆ ಅಂದರೆ, ಇದು ಬರ ಪ್ರದೇಶ, ಇಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಆಮೇಲೆ ಮೂಲಭೂತ ಸೌಕರ್ಯ ಸರಿಯಾಗಿಲ್ಲ. ಈ ಮೂಲಭೂತ ಸೌಕರ್ಯ ಸರಿಯಾಗಿರ್ಬೇಕಾದ್ರೆ ಲೋಕಲಲ್ಲಿ ಕೊಡಬೇಕು ಅವ್ರಿಗೆ. ಇಲ್ಲಿ ಇದು ಬೆಳಗ್ಗೆ ಸಾಯಂಕಾಲ ಹೋಗ್ಬಿಟ್ಟು ಅವ್ರನ್ನ ಕೇಳ್ಬೋದು.
ನಮ್ಮ ಮತನ ಕಾಂಗ್ರೆಸ್ ಸರ್. ಕಳೆದ ಸುಮಾರು ಎಪ್ಪ ಕಳೆದ ಹತ್ತು ವರ್ಷದಿಂದ ಈ ದೇಶದಲ್ಲಿ ಏನೇನು ಆಗ್ತಿದೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ, ಆ ಜನಸಾಮಾನ್ಯರಿಗೆ ಗೊತ್ತಿದೆ, ಪ್ರತಿಯೊಬ್ಬರು ಕೂಡ ಸಣ್ಣ ಮಕ್ಕಳು ಸತಿ ಗೊತ್ತಿದೆ. ಈ ಹತ್ತು ವರ್ಷದಲ್ಲಿ ಈ ಕೋಮುವಾದಿಗಳು ಏನೇನು ಚೆಲ್ಲಾಟಗಳು ಮಾಡಿದ್ದಾರೆ, ಏನೇನು ಬಾನ್ಗಡುಗಳು ಮಾಡಿದ್ದಾರೆ ಅಂತಂದೇಳಿ ಒಬ್ಬ ಮತ್ತು ಈಗ ಹುಟ್ಟ ಮಗುಗೆ ಸತಿ ಗೊತ್ತಾಗಿದೆ. ಈಗ ಅಂಥ ಪರಿಸ್ಥಿತಿ ಒಳಗೆ ನಾವು ಈ ಕಾಂಗ್ರೆಸ್ ಓಟ್ ಹಾಕ್ಬೇಕು ಅಂತಂದೇಳಿ ಒಂದು ತೀರ್ಮಾನ ಮಾಡಿದ್ವಿ. ಯಾಕಂತಂದರೆ ಕೋಮುವಾದಿಗಳು ಇವತ್ತು ಅಟ್ಟಹಾಸ ಅಟ್ಟಹಾಸಗೈತಿದ್ದಾರೆ. ಮತ್ತು ಈ ಮೋದಿ ಬಂಟರು ಈ ಬೊಗಳೆ ಬಿಡ್ತಿದ್ದಾರೆ ಸುಮ್ಮ ಸುಮ್ಮನೆ. ದೇಶ ಮತ್ತೆಲ್ಲ ಪೇಪರ್ಗಳಲ್ಲಿ ಹೇಳ್ತಿದೆ, ಪ್ರಪಂಚದಲ್ಲಿ ನೂರ ಏಳನೇ ಬಡತನದಲ್ಲಿರ್ತಕ್ಕಂಥ ದೇಶ ಅಂತ ಹೇಳ್ತಿದೆ. ಮತ್ತು ಇನ್ನೆಲ್ಲಿಯ ಇದು ದೇಶಕ್ಕೆ ನಂಬರ್ ಒನ್ ದೇಶ ಆಗಿದೆ ಅಂತಂದೇಳಿ ನಾವು ಮತ್ತೆ ಅನ್ಕೋಬೇಕಾಗಿದೆ ಸರ್ ಇದು.
ಸರ್, ನಮ್ಮ ಮತದಾನ ಈ ಭಾರತ ದೇಶವನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ವ್ಯಕ್ತಿಗಳಿಗೆ ನಾವು ಈ ಸರ್ತಿ ಎಂ ಪಿ ಎಲೆಕ್ಷನಲ್ಲಿ ಓಟ್ಗಳನ್ನು ಹಾಕುವಂಥ ನಿರ್ಧಾರವನ್ನು ಮಾಡಿದ್ದೇವೆ. ಮತ್ತು ಏನಪ್ಪ ಅಂತಂದರೆ, ಬಿ ಜೆ ಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಈ ದೇಶವನ್ನು ಆಳ್ತಾ ಇದ್ದಾವೆ ಎರಡರಿಂದ. ಸೊ ಮುಕ್ತವಾಗಿ ಜನಗಳಿಗೆ ಏನೇನು ಸೌಲಭ್ಯಗಳು ಬೇಕು, ಯಾವ್ಯಾವ ವ್ಯವಸ್ಥೆಗಳನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋಂಥದ್ದನ್ನು ಸ್ಪಷ್ಟವಾಗಿ ಸರ್ಕಾರಗಳು ಕರೆಕ್ಟಾಗಿ ನಿರ್ಧಾರಗಳನ್ನು ಮಾಡಿ ತಗೊಳ್ಕೋಬೇಕಾಗಿತ್ತು. ಬಟ್ ಆದರೆ ಬಿ ಜೆ ಪಿ ಸರ್ಕಾರದಿಂದ ಜಿ ಎಸ್ ಟಿ ಮಾಡ್ತು. ಜಿ ಎಸ್ ಟಿಯಿಂದ ನಮ್ಮ ದೇಶಗಳಿಗೆ, ನಮ್ಮ ದೇಶ ಎಷ್ಟು ಲಾಭ ಪಡ್ಕೊಳ್ತಾ ಇದೆ ಮತ್ತು ನಮ್ಮ ಕರ್ನಾಟಕದಿಂದ ಎಷ್ಟು ತೆರಿಗೆ ಹಣವನ್ನು ಕಟ್ತಾ ಇದ್ದೀವಿ, ಆ ತೆರಿಗೆ ಹಣದಿಂದ ರಿಟರ್ನ್ ನಮ್ಮ ಹಣ ನಮ್ಗೆ ಕರ್ನಾಟಕಕ್ಕೆ ಎಷ್ಟು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಸ್ವಲ್ಪ ಏನಾದ್ರು ಕಾಮನ್ ಸೆನ್ಸೂ ಇಲ್ಲ, ಆ ವಿಚಾರನೂ ಇಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆನ ತಂದಿಟ್ಬಿಟ್ಟು ರಾಜಕಾರಣ ಮಾಡ್ತಾಯಿದ್ದಾರೆ. ಅದು ಮುಖ್ಯವಾಗಿ ಬಹಳಷ್ಟು ದೊಡ್ಡ ದಡ್ಡತನ ಅಂತಲೇ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಬಟ್ ನಾವುಗಳೆಲ್ಲರೂ ಈ ದೇಶವನ್ನು ಏನು ಒಂದು ಬಾಂಧವ್ಯದಿಂದ ಎಲ್ಲರೂ ಒಂದಾಗಿ ಬದುಕುವಂಥ ದೇಶ ಇದು. ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನು ತಂದಿಟ್ಬಿಟ್ಟು ನಾನು ರಾಮ ಮಂದಿರ ತಂದಿದ್ದೀನಿ ಅಂತೇಳ್ಬಿಟ್ಟು ಅವರು ವೋಟ್ ಬ್ಯಾಂಕ್ಗೋಸ್ಕರವಾಗಿ ಈ ರಾಜಕಾರಣ ಮಾಡ್ತಾ ಇದ್ದಾರಲ್ಲ, ಅದಂತೂ ಭಾಳ ದೊಡ್ಡ ದಡ್ಡತನ.
ನಮ್ಮ ಮತ ಬಿ ಜೆ ಪಿಗೆ ಸರ್.
ಯಾಕೆ ಬಿ ಜೆ ಪಿಗೆ ನಿಮ್ಮ ಮತ?
ಬಿ ಜೆ ಪಿ ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ಲ ಸರ್, ಮೋದಿ ಮಾಡ್ತಿರೋ ಕೆಲಸ. ಹೊರದೇಶದವರೇ ಅಪ್ರಿಷಿಯೇಟ್ ಪಡ್ತಾ ಇದ್ದಾರೆ, ನಾವು ಪಡೆದ್ರಾಗೆ ಏನು ತಪ್ಪಿಲ್ಲ. ಕೆಲವ್ರು ಅಷ್ಟೇ ಆಗ್ಲಿಲ್ದರು ಇದು ಮಾಡ್ತಾರೆ. ನಮಗಂತೂ ಬಿ ಜೆ ಪಿ ಇಷ್ಟ ಸರ್.
ಆ, ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಆ, ಗೆಲ್ಬೇಕು ಅನ್ನೋದು ನಿಮ್ಮ ನಿರೀಕ್ಷೆ ಇದೆ?
ನಮಗೆ ಚಂದ್ರಪ್ಪ ಗೆಲ್ಲಬೇಕಂತಾರೆ ಕಾಂಗ್ರೆಸ್ ಪಕ್ಷ.
ಯಾಕೆ ಕಾಂಗ್ರೆಸ್ ಪಕ್ಷದ ಚಂದ್ರಪ್ಪ ಗೆಲ್ಬೇಕಂತ ನೀವು ನಿರೀಕ್ಷೆ ಮಾಡ್ತೀರಿ?
ಗೆಲ್ಲಬೇಕಂದ್ರೆ ಬಡವ್ರ ಪರ ಅಂತ.
ಈಗ ಏನಾಗಿದೆ ಅಂತ ಹೇಳಿದರೆ, ಮೋದಿ ನಾವು ಗಮನಿಸಿದಾಗ ಬರೀ ಸುಳ್ಳು ಹೇಳ್ಕೊಂತಾನೆ ಬಂದಿರೋ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಕೂಡ ಇವತ್ತಿನವರು ಕೂಡ ಸುಳ್ಳನ್ನು ಸುಳ್ಳನ್ನು ಒಂದಕ್ಕೊಂದು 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 ಈ ಮಾಲೆಗೆ ಹೂ ಏರಿಸುವಲ್ಲ, ಆ ಥರ ಬರೀ ಸುಳ್ಳಿನ ಸರಮಾಲೆಗಳನ್ನ ಹೇಳ್ಕೊಂತ ಬರ್ತಾ ಇದ್ದಾರೆ. ಏನು ಕಾಳಸಂತೆಗೆ ಏನು ದೊಡ್ಡ ಏನು ರಾಜಕಾರಣಿಗಳು ಅಥವಾ ದೊಡ್ಡ ದೊಡ್ಡ ಈ ದೇಶದ ಶ್ರೀಮಂತರು ಹಣನ ಸ್ವಿಟ್ಜರ್ಲೆಂಡಲ್ಲಿ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿದ್ದೀನಿ, ಅದನ್ನು ವಿತಿನ್ ಒಂದು ತ್ರೀ ಮಂತ್ಸಲ್ಲಿ ನಾನು ವಾಪಸ್ ತರ್ತೀನಿ ಅಂತ ಹೇಳಿದ್ರು. ಇವತ್ತಿಗೂ ಕೂಡ ಹತ್ತು ವರ್ಷದ ಕಾಲಾವಧಿ ಒಳಗೆ ಅವರೇ ಪ್ರಧಾನಿ ಆಗಿದ್ದರು, ಅವರದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ತಂದಂಥ ಉದಾಹರಣೆಗಳಿಲ್ಲ. ಇವರಿಂದ ನೀವು ದೇಶದ ಅಭಿವೃದ್ಧಿ ಒಂದು ಕನಸು ಕಾಣ್ತೀರಾ? ಈ ಯುವಕರಿಗೆಲ್ಲ ಪಕೋಡ ಮಾರಿ ಕೊಂಡ್ಕೊಳ್ಳೋಣ ಅವನ್ರಿ ಎಲ್ಲ. ನಾನೇ ಎಲ್ಲ ಪಕೋಡ ಮಾರಿ, ನನ್ನ ಮನೆಗೆ ಉದಾಹರಣೆ, ನನ್ನ ಮನೆಗೆ ಇಬ್ಬರು ವಿದ್ಯಾವಂತರು ಡಿಗ್ರಿ ಮಾಡ್ಕೊಂಡು ಮನೆಗಿದ್ದಾರೆ. ನೀನು ಪಕೋಡ ಮಾರಪ್ಪ ಅಂತ ಹೇಳಿದಾಗ ಅವನಿಗೆ ಅನುಭವ ಬೇಕಲ್ಲ. ಪಕೋಡ ಓಕೆ, ಪಕೋಡ ಮಾರನ, ಪಕೋಡ ತಗೊಂಡ್ರೆ ಯಾರು? ವಿದ್ಯಾವಂತ ಯುವಕರೆಲ್ಲರೂ ಪಕೋಡ ಮಾರಿದ್ರೆ ತಗೊಳಂತಾರೆ ಯಾರಿದ್ದಾರೆ? ತಿನ್ನೋರು ಯಾರು? ನನ್ನ ಮಗ ಡಿಸ್ಟಿಂಕ್ಷನ್ ಇದ್ದಾನೆ, ಇಡೀ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಂಥ ವ್ಯಕ್ತಿ, ಅವನಿಗೂ ಕೂಡ ಇವತ್ತು ನೌಕರಿ ಇಲ್ಲ.
ಏನು ಮಾಡಬೇಕು? ಎಲ್ಲಿದೆ ಅಭಿವೃದ್ಧಿ? ಅವರು ಸೃಷ್ಟಿ ಮಾಡಿ ಜನಗಳಿಗೆ ಸುಳ್ಳನ್ನು ಬಿತ್ತರಿಸ್ಕೊಂತ ಹೋಗೋಂಥ ಕಾರ್ಯ ಮಾಡ್ತಾಯಿದ್ದಾರೆ. ಏನಂತ ಹೇಳಿದರೆ ಸ್ಕಿಲ್ ಇಂಡಿಯಾ, ಹೌದು, ಈಗ ಏನು ಥ್ರೂ ಡಿಜಿಟಲ್ ಮಾಡಿದಾರಲ್ಲ, ಅದು ಬೇಸ್ ಯಾವ್ದು ಹೇಳ್ರಿ? ಡಿಜಿಟಲ್ಗೆ ಬೇಸ್ ಯಾವುದು? ಹಿಂದೆ ಕಾಂಗ್ರೆಸ್ ಸರ್ಕಾರದಾಗೆ ಏನು ಸ್ಪೇಸ್ ಶಟಲ್ಗಳು ಅವನ್ನೆಲ್ಲ ಬಿಟ್ಟಿದ್ರು, ಇವು ಮೋದಿ ಬಿಟ್ಟಿದ್ನ? ಅಥವಾ ಭಾರತೀಯ ಜನತಾ ಪಕ್ಷದ ಆಡಳಿತಾವಧಿಯೊಳಗೆ ಏನಾದ್ರು ಬಿಟ್ಟಿದ್ದಾರಾ? ಏನಿಲ್ಲಲ್ಲ. ಈಗ ನಾನು ಇರೋ ಮನೆನ ಆಲ್ಟ್ರ್ ಮಾಡ್ತಿದ್ದೀನಿ. ಈ ಮನೆ ಇವತ್ತಿನ ವಾತಾವರಣಕ್ಕೂ ಹೊಂದ್ಕೊಳಂಗೆ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ನಮ್ಮ ತಂದೆಯವರು ಎಂಥದ್ದು ಮಾಳಿಗೆ ಮನೆ ಮಾಡಿದರು, ಅದನ್ನು ಕಿತ್ತು ಆರ್ ಸಿ ಸಿ ಮಾಡಿದ್ದೀನಿ ಅಥವಾ ಶೀಟಿಂದ ಮಾಡಿದ್ದೀನಿ. ಅದು ಅಷ್ಟು ಬಿಟ್ಟರೆ ಇವ್ರು ಏನೂ ಮಾಡಿಲ್ಲ. ಏನು ಮಾಡಿದಾರೆ ಹೇಳ್ರಿ?
ನಾನು ಈ ಮೊದಲೇ ಬಾರಿ ಓಟನ್ನು ವ್ಯರ್ಥ ಮಾಡದೆ ನನ್ನ ಅಭಿವೃದ್ಧಿ ಕಡೆಗೆ ಕೊಂಡೊಯ್ದಂತಹ ದೇಶನ ನನ್ನ ಮೋದಿ ಸರ್ಕಾರಕ್ಕೆ ಮತ್ತು ಮೋದೀಜಿಗೆ ಹಾಕ್ತೀನಿ. ಅಭ್ಯರ್ಥಿ ಯಾಗೇ ಯಾರೇ ಆಗಿರಲಿ, ಇಲ್ಲಿ ಸ್ಥಳೀಯರೇ ಆಗಿಲ್ಲ. ಇವತ್ತು Chitradurga ಲೋಕಸಭೆ ಕ್ಷೇತ್ರಕ್ಕೆ ಸ್ಥಳೀಯರು ಇಲ್ಲ. ಆದರೂ ಕೂಡ ಅವ್ರನ್ನ ಮೋದೀಜಿ ಥರ ನೋಡ್ಕೊಂಡು ಅವ್ರಿಗೆ ಓಟ್ ಹಾಕ್ತೀವಿ. ಕಳೆದೋಗಿರ್ತಕ್ಕಂಥ ಇತಿಹಾಸನ ಮತ್ತೆ ಉಳಿಸ್ಬೇಕಂದ್ರೆ ಮೋದಿ ಸರ್ಕಾರ ಬರಲೇಬೇಕು.
ನಮ್ಮ ಮತ ಕಾಂಗ್ರೆಸ್ಸಿಗೆ. ಇವತ್ತು ರಾಮ ಮಂದಿರನ ನಾವು ಇವತ್ತು ಕಟ್ಟಿದ್ವ? ಅದಕ್ಕೆ ಪಾಯ ಹಾಕಿದ್ದಾರೆ ಯಾರು? ದೇವಸ್ಥಾನಕ್ಕೆ ದೇವರಿಗೆ ನೆರಳು ಮಾಡೋರು ನಾವು ಮನುಷ್ಯರು, ನಮಗೇನು ಶಕ್ತಿ ಇಲ್ಲ, ನಮಗೆ ನೆರಳು ಮಾಡ್ತಾರೆ ಅವರು. ಪರಮಾತ್ಮ ನಮಗೆ ನೆರಳು ಮಾಡ್ತಾನೆ. ರಾಮ ಇವತ್ತೆಲ್ಲ ಹುಟ್ಟಿರೋದು, ರಾತ್ರಿ ಎಲ್ಲ ನಾವು ಭಜನೆ ಮಾಡ್ತೀವಿ, ರಾಮನಾಮಿ ಮಾಡ್ತೀವಿ, ಕೋಸುಂಬರಿ ಹಂಚ್ತೀವಿ, ಪಾಯಸ ಹಂಚ್ತೀವಿ, ಪಾನಕ ಹಂಚ್ತೀವಿ. ಇವತ್ತು ನೀನು ಅದನ್ನ ಹೆಸ್ರಿನಲ್ಲಿ ರಾಜಕೀಯ ಯಾಕೆ ಮಾಡ್ತೀಯ? ಇವತ್ತು ಮುನ್ನೂರ ಐವತ್ತು ಜನ ಬ್ರಾಹ್ಮಣರನ್ನ ಅಲ್ಲಿ ಇಟ್ಕೊಂಡಿದ್ದಾರೆ ಅವರು. ಯಾರನ್ನ ನಮ್ಮ ಶೋಷಿತ ವರ್ಗದವ್ರನ್ನ ಒಬ್ರನ್ನ ಇಟ್ಕೊಂಡಿದ್ದಾರೆ ಅಲ್ಲಿ? ನಮ್ಮನ್ನು ಬಿಟ್ಕೊಳಲ್ಲ ಒಳಕ್ಕೆ, ಅವ್ರು ನಮ್ಮನ್ನು ಹೊರಗೆ ಕಳಿಸ್ತಾರೆ. ಆ ಹಾಗಾಗಿದ್ದರಿಂದ ದಯಮಾಡಿ ಹೇಳ್ತೀನಿ, ಯಾವ ಯಾವುದೇ ಥರದಿಂದ ಅಭಿವೃದ್ಧಿ ಇಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಅಭಿವೃದ್ಧಿ ಮಾಡೈತೆ. ನಾವು ಎಂದೆಂದೂ ಕೂಡ ಕಾಂಗ್ರೆಸ್ಸು, ಇವತ್ತು ಕಾಂಗ್ರೆಸ್ಸು. ನಮ್ಮ ಮತ ಚಂದ್ರಪ್ಪರಿಗೆ. ಚಂದ್ರಪ್ಪರಂತೂ ಗೆಲ್ತಾರನ್ನೋ ನೂರಕ್ಕೆ ನೂರು ನಮಗೆ ಭರವಸೆ ಇದೆ. ಚಂದ್ರಪ್ಪರನ್ನ ನಾವು ಗೆಲ್ಸೇ ಗೆಲ್ಲಿಸ್ತೀವಿ.
ಏ ನಮ್ಗೆ ಯಾರಿಗೆ ಹಾಕ್ಬೇಕು ಯಾರಿಗಿಲ್ಲ ನಮಗೆ ಗೊತ್ತು ಕಮ್ಮಿಸಲಾಗೈತೆ. ಹೌದೇ, ಯಾರಿಗೆ ಹಾಕ್ಬೇಕು ಯಾರಿಗಿಲ್ಲ ನಮಗೆ ಅದು ತಲೆ ಕೆಟ್ಟೈತಿ.
ಅಲ್ಲ, ಯಾಕೆ
ಯಾಕೆ ಏನೈತೆ? ಹೌದು, ಏನು ಹಾಕ್ತಾರಪ್ಪ? ಏನು ಸರ್ಕಾರ ಏನು ಅನುಕೂಲ ಮಾಡೈತೆ? ಯಾವ ಸರ್ಕಾರ ಏನು ಅನುಕೂಲ ಮಾಡೈತೆ ಹೇಳು? ಯಾವ ಸರ್ಕಾರನೂ ಅಷ್ಟೇ, ಬಿ ಜೆ ಪಿ ಬಂದರೆ ಅಷ್ಟೇ, ಕಾಂಗ್ರೆಸ್ ಬಂದರೆ ಅಷ್ಟೇ. ನಾವು ಮಾಡೋ ಕೆಲಸ ನಾವು ಮಾಡ್ಬೇಕು, ರೈತರ ಕೆಲಸ ಬಿಸ್ನೆಸ್ ಮಾಡೋ ಬಿಸ್ನೆಸ್ ಮಾಡ್ಬೇಕು. ಅಷ್ಟು ಬಿಟ್ಟು ಯಾರು ಹೆಂಗೆ ಮಾ ಏನು ಕೆಲಸ ಏನು ಆತಿ.
ಈಗ ಪ್ರೆಸೆಂಟ್ ನಡೀತಿರುವ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಮೇಲೆ ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ. ಹಂಗಾಗಿ ಕನ್ಫ್ಯೂಷನ್ ಆಗೈತೆ ನಮ್ಮಲ್ಲಿ. ಲೋಕಲ್ಲು ಯಾವುದೇ ರಾಜಕೀಯ ಪಕ್ಷಗಳು ಯಾರೇ ಲೋಕಲ್ ಅಭ್ಯರ್ಥಿಗಳನ್ನು ಹುಡುಕಿ ಇಲ್ಲಿವರೆಗೆ ಟಿಕೆಟ್ ಕೊಟ್ಟಿಲ್ಲ.
ಅಲ್ಲ, ಈಗ ಇಬ್ರು ಕೂಡ ಕಾಂಗ್ರೆಸ್ ಮತ್ತೆ ಬಿಜೆಪಿ ಇಬ್ರು ಯಾರೋ ಇಬ್ರು ಅಭ್ಯರ್ಥಿಗಳು ಕೂಡ ಹೊರಗಿನವರೇ.
ಹೊರಗಿನ ಹೊರಗಿನವರೇ.
ಹಾಗಾದ್ರೆ ಆ ಆ ಎರಡರಲ್ಲಿ ಯಾರು ಬೆಟ್ರು ಅಂತ ನೀವು?
ಈಗ ನಾವು ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಇಬ್ಬರು ಹೊರಗಿನವರೇ. ಆದರೆ ಒಂದು ಫಸ್ಟ್ ಟೈಮ್ ಚಂದ್ರಪ್ಪ ಕೊಟ್ಟಿದ್ದೀವಿ. ಚಂದ್ರಪ್ಪ ಸರಳ ಸಜ್ಜನಿಕೆ ವ್ಯಕ್ತಿ ವ್ಯಕ್ತಿತ್ವ ಇದ್ದಾರೆ. ಅದರಿಂದ ಚಂದ್ರ ಚಂದ್ರಪ್ಪರ್ಗೆ ಆಯ್ಕೆ ಮಾಡ್ಬೇಕಂತ ನಂದೊಂದು ನಾನು ನನ್ನೊಂದು ನಾನು ನಾನು ಹೇಳ್ತಿರೋದು ಬೇರೆಯವ್ರ ವಿಚಾರ ಹೇಳಕ್ಕೆ ಬರ ಬರಲ್ಲ. ನಂದೊಂದು ಚಂದ್ರಪ್ಪಗೆ ಮತ ಮಾಡಬಹುದು. ಯಾಕಂದರೆ ಹಿಂದೆ ಐದು ವರ್ಷ ಅವರವರು ನಮ್ಮ Chitradurga ಲೋಕಸಭೆಯಲ್ಲಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ, ಸರಳ ಸಜ್ಜನಿಕೆ ವ್ಯಕ್ತಿಗಳಾಗಿದ್ದಾರೆ. ಹಾಗಾಗಿ ನಮ್ಮ ಮತ ಚಂದ್ರಪ್ಪರಿಗೆ. ಈಗ ಆ ದೇಶ ದಿವಾಳ ದಿವಾಳಿ ಆಗ್ತತೆ. ಕರ್ನಾಟಕ ಸರ್ಕಾರದಲ್ಲಿ ಇವ್ರು ದಿವಾಳಿ ಮಾಡ್ತಿದ್ದಾರೆ, ಕಾಂಗ್ರೆಸ್ ಪಕ್ಷದವ್ರಿಗೆ ಗ್ಯಾರಂಟಿ ಕೊಟ್ಟು ದಿವಾಳಿ ಮಾಡ್ತಿದ್ದಾರೆ ರಾಜ್ಯವನ್ನು ಅಂತ ಹೇಳ್ತಿದ್ರು. ಈಗ ಅವ್ರು ಅವರೇ ಗ್ಯಾರಂಟಿ ಕೊಡ್ತಿದ್ದಾರಲ್ಲ, ಮತ್ತೇನು ಅನ್ಬೇಕು ಅದಕ್ಕೆ? ಅದರಿಂದ ಸರ್ಕಾರ ಗ್ಯಾರಂಟಿ ಕೊಟ್ಟಿರೋದು ಚೆನ್ನಾಗೈತೆ, ನಡೀತೈತೆ. ಬಟ್ ಎಲ್ಲೋ ಒಂದು ರೀತಿಯಲ್ಲಿ ಎಲ್ಲ ತಪ್ಪುಗಳು ನಡೀತವೆ, ಒಂದೇ ಟೈಮಿಗೆಲ್ಲ ಆಗ್ತದಂತ ಯಾರು ಹೇಳೋಕ್ಕಾಗಲ್ಲ. ಅದನ್ನು ತಿದ್ದುಪಡಿ ಮಾಡಿಕೊಂಡು ಹೋಗ್ಬೇಕಾದ್ರೆ.
B J P.
B J ಪಿಯಿಂದ ಯಾಕೆ ಬಿ ಜೆ ಪಿಗೆ ನೀವು ಓಟ್ ಹಾಕ್ತಿದ್ದೀರಾ?
ನಿಮಗೆ ಮೋದಿಯವ್ರು ಬೇಕು ನಮಗೆ.
ಹ್ಮ್
ಇಲ್ಲ, ಮೋದಿಗೆ ಹಾಕಾನೆ ದೇಶ ಮಾರೋನಿಗೆ, ಕಾಂಗ್ರೆಸ್ಗೆ ಹಾಕೋದು ನಾವು.
ಹಾ ಅಲ್ಲ, ದೇಶ ಬರೋದು
ಹಾ, ಯಾ ಕಾಂಗ್ರೆಸ್ ಬರೋದು ಬರೋದೇ ಕಾಂಗ್ರೆಸ್ಸು, ಕಾಂಗ್ರೆಸ್ಗೆ ಹಾಕೋದೇ ಕಾಂಗ್ರೆಸ್ಸು.
ಕಾಂಗ್ರೆಸ್.
ಮತ್ತೆ ಅದೇ ಕೇಳಕ್ ಹೋಗ್ತೀಯ? ನಾವು ಕರ್ನಾಟಕದಾಗೆ ಇಪ್ಪತ್ತು ಸೀಟಿನ ಮೇಲೆ ತಾಂತ್ವಿ.
ಹಾ ಹಾ
ಏನು ಏನ್ ಮೋದಿ ಬಂದು ಅಡ್ಡಾದ್ರೂ ಬಿಡಲ್ಲ.
ಕರೆಕ್ಟ್ ಅದು.
ಹಾ, ಆಗ ದನಕ ಏನ್ ಬಂದ್ರು ಬಿಡಲ್ಲ ಅವನ್ನ.
ಹಾ
ನಾವು ಇಪ್ಪತ್ತರ ಮೇಲೆ ಕಾಂಗ್ರೆಸ್ ಸೀಟು ಕರ್ನಾಟಕ ತಾಂತ್ವಿ.
ಹಾ
ಪ್ರಧಾನಿ ಇಷ್ಟು ಹತ್ತು ವರ್ಷ ಆಗಿದಾನಲ್ಲ, ಒಂದು ಪ್ರೆಸ್ ಮೀಟಿಂಗ್ ಕರೆದು ಹಿಂಗೈತೆ ಅಂತ ಹೇಳಿದಾನ. ಈ ಎಲೆಕ್ಷನ್ ಟೈಮಾಗೆ ರಾಮನ್ ಕುಣಿಸ್ತಾರೆ. ಈ ಎಲೆಕ್ಷನ್ ಸಾಬ್ರನ್ನು ಅವನೇ ಯಾವರ್ನಾರು ಹೊಡೆದು ಸಾಬ್ರು ಹೊಡೆದ ಅಂತಾರೆ. ಮೋದಿ ಮೋದಿದು ಇದೇ ಪ್ಲಾನ್, ಇನ್ನೇನು ಪ್ಲಾನ್ ಇಲ್ಲ. ಸಾಕು ಸುಮ್ಮನೆ ಇಲ್ಲಿ ಯಾಕೆ ಜಾಸ್ತಿ ಇರಲ್ಲ, ಇದೇ ಪ್ಲಾನು. ಕರ್ನಾಟಕದಾಗೆ ಕಾಂಗ್ರೆಸ್ ನಿಚ್ಚಳ ನಿಚ್ಚೊಳಗೆ ಬರುತ್ತೆ, ಏನಿಲ್ಲ ಪರ್ವ.
ಸರ್, ಹೇಳ್ಬೇಕು ಅಂದರೆ ನಮ್ಮ ಓಟು ವೈಯಕ್ತಿಕ, ಅದು ಗೌಪ್ಯ ಅದು. ಆದ್ರೂ ಬಾಯ್ ಬಿಟ್ಟು ಹೇಳ್ತೀನಿ, ನಾವು ಬಿ ಜೆ ಪಿಗೆ ಹಾಕೋದು.
ಓಕೆ, ಯಾವ ಕಾರಣಕ್ಕೆ ಬಿಜೆಪಿಯನ್ನ ಬೆಂಬಲಿಸ್ಬೇಕಂತ ಹೇಳಿ?
ಯಾವ ಕಾರಣಕ್ಕೆ ಅಂದರೆ ಪ್ರತಿಯೊಂದೂ ಈ ಸ್ಟೇಟ್ ಗೌರ್ಮೆಂಟ್ ಮಾಡಿರೋದು ಗಂಡಸ್ರಿಗೆ ಏನು ಉಪಯೋಗ ಮಾಡಿಲ್ಲ. ಉಪಯೋಗ ಬೇಡ, ದುಡ್ಕೊಂಡ್ ತಿನ್ನೋಕ್ಕೂ ದಾರಿ ಇಲ್ದಂಗೆ ಮಾಡಿದ್ದಾರೆ. ಹಂಗಾಗಿ ಈ ಸಲ ಬಿ ಜೆ ಪಿಗೆ ಹಾಕಿ ಸೆಂಟ್ರಲ್ಲ ಬಿ ಜೆ ಪಿನೇ ತರಬೇಕು ಅಂತ ಆಸೆ.
ಜಾಗಟೆ ಅಥವಾ ಗಂಟೆ ಬಡಿಯೋದು ಇವ್ಯಾವು ವೈಜ್ಞಾನಿಕ ಅಲ್ಲ ಇವು. ಅಥವಾ ಇದಕ್ಕೆ ವೈಜ್ಞಾನಿಕ ಕಾರಣ ಇದೆ ಅಂತ ಯಾರೂ ಇದುವರೆಗೂ ಕೂಡ ಪ್ರೂವ್ ಮಾಡಿಲ್ಲ. ಅದನ್ನು ಯಾವ ಥರದಲ್ಲಿ ಹೇಳಿದ್ರು ಗೊತ್ತಿಲ್ಲ, ನಮ್ಮ ಜನ ಕೂಡ ಅದನ್ನು ಹೇಗೆ ಫಾಲೋ ಮಾಡಿದ್ರು, ಯಾವ ಆಧಾರದ ಮೇಲೆ ಅದನ್ನೆಲ್ಲ ಇದು ಮಾಡಿದ್ರು ಅಂತ ಗೊತ್ತಿಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನ ಗತಿಯಲ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ಕ್ರಮ ಕೈಗೊಳ್ಬೋದಾಗಿತ್ತು. ಲಾಕ್ಡೌನ್ ಒಂದೇ ಪರಿಹಾರ ಅನ್ನೋ ಥರದಲ್ಲಿ ತಗೊಂಡ್ಬಿಟ್ರು, ಬೇರೆ ರೀತಿಯಲ್ಲಿ ಅದನ್ನು ನಿಭಾಯಿಸ್ಬೋದಾಗಿತ್ತು ಅಂತ ಸುಮಾರು ತಜ್ಞರು ಈಗ ಅಭಿಪ್ರಾಯ ಪಡ್ತಾ ಇದ್ದಾರೆ. ಆಮೇಲೆ ನಮ್ಮಂಥ ಮಾಮೂಲು ಸಾಮಾನ್ಯ ಜನರಿಗೂ ಅದು ಅನ್ನಿಸ್ತಾ ಇದೆ.
ಕಾಂಗ್ರೆಸ್ಗೆ ಹಾಕ್ಬೇಕು.
ಯಾಕೆ ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಭಾಳ ಒಳ್ಳೆಯದಾಗೈತೆ, ಬಡವ್ರು ಬಗ್ಗರಿಗೆಲ್ಲ ಸಹಾಯ ಆಗೈತೆ. ಪಾಪ ಎರಡು ಸಾವಿರ ರೂಪಾಯಿ ತಿಂಗ್ಳು ತಿಂಗ್ಳಿಗೆ ಹಾಕ್ತಾರೆ, ರೇಷನ್ದು ಬೀಳ್ತತೆ.
ಮಾಡ್ತಾಯಿದ್ದಾರೆ. ಸ್ವಲ್ಪ ಇನ್ನೂ ಕಮ್ಮಿ ಮಾಡಬೇಕು ನಮಗೆ. ಸಿಲಿಂಡ್ರು ಅವೆಲ್ಲ ಕಮ್ಮಿ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು.
ನಾವು ಬಿ ಎನ್ ಚಂದ್ರಪ್ಪನವ್ರಿಗೆ ಮಾಡ್ತೀವಿ.
ಬಿ ಎನ್ ಚಂದ್ರಪ್ಪ ಯಾವ ಪಕ್ಷದ ಅಭ್ಯರ್ಥಿ?
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ.
ಯಾಕೆ ನೀವು ಕಾಂಗ್ರೆಸ್ಗೆ ಮತದಾನ ಮಾಡ್ತೀರಿ?
ಬಿ ಜೆ ಪಿ ಸರ್ಕಾರ ಬಂದರೆ ನಮ್ಮ ಸ ಭಾರತದ ಸಂವಿಧಾನವನ್ನೇ ಚೇಂಜ್ ಮಾಡಬೇಕು ಅಂತ ಏನೇನೋ ಹೇಳ್ತಿದ್ದಾರೆ. ಅದ್ರಾಗೂ ಅಯೋಧ್ಯೆಗೆ ಅತ್ಯಂತ ಮಹತ್ವ ಕೊಟ್ಟಿದ್ದಾರೆ ಅವರು. ಈ ಅಯೋಧ್ಯೆಗೆ ಹಾಕೋ ದುಡ್ಡು ನಮ್ಮ ಸರ್ಕಾರದ ನಮ್ಮ ಜನ ಜನತೆಯಲ್ಲಿ ಸಾಮಾಜಿಕ ಸಾಮಾಜಿಕ ಹಾಕಿದರೆ ಏನೋ ಉದ್ಧಾರ ಆಗ್ತಿತ್ತು ಅನ್ನೋದೊಂದು ಭಾವನೆ.